ಹೇಗಿದ್ದೀರಿ ಎಲ್ಲ? Welcome to the channel. ನಾನು ಒಂದು ಲಾಟಲ್ಲಿ ಆಪ್ಷನ್ ಬೈಯಿಂಗನ್ನು ಮಾಡ್ತಾಯಿದ್ದು, ಪ್ರತಿದಿನ ನಾನು ನನ್ನ ಟ್ರೇಡನ್ನು ರೆಕಾರ್ಡ್ ಮಾಡಿ ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಸಹ ನಾನು ಯಾವ ಟ್ರೇಡನ್ನು ತೊಗೊಂಡೆ, ಏನಾಯಿತು, ಯಾಕೆ ಎಂಟ್ರಿ ಮಾಡಿದೆ, ಯಾಕೆ ಎಕ್ಸಿಟ್ ಮಾಡಿದೆ, ಇದೆಲ್ಲವನ್ನು ತೋರಿಸ್ತೀನಿ. ನಾನು ಮಾರ್ಕೆಟನ್ನು ಅಬ್ಸರ್ವ್ ಮಾಡಿ ಮಾರ್ಕೆಟ್ ಡೈರೆಕ್ಷನ್ ಬಗ್ಗೆ ಒಂದು ಒಪಿನಿಯನ್ ಬರಲಿಕ್ಕೆ ನಾನು ಬಳಸೋದು ನಿಫ್ಟಿ ಫ್ಯೂಚರ್, ಆರ್ಡರ್ ಫ್ಲೋ ಅಥವಾ ಫುಟ್ ಪ್ರಿಂಟ್ ಚಾರ್ಟನ್ನು. ಮಾರ್ಕೆಟ್ ಬಗ್ಗೆ ನನಗೆ ಒಂದು ಒಪಿನಿಯನ್ ಬಂದ ನಂತರ ನಾನು ಟ್ರೇಡನ್ನು ತಗೊಳ್ಳೋದು ಸೆನ್ಸೆಕ್ಸ್ನಲ್ಲಿ. ಸೊ ಇವತ್ತಿನ ಮಾರ್ಕೆಟನ್ನು ನಾವು ನೋಡೋದಾದರೆ ಒಂದು ರೀತಿ ಫ್ಲ್ಯಾಟ್ ಓಪನಿಂಗ್ ಅಂತಲೇ ಹೇಳ್ಬೋದು. ಸ್ವಲ್ಪ ಮೇಲ್ಗಡೆ ಹೋಯಿತು, ಅಲ್ಲಿ ರಿಜೆಕ್ಷನನ್ನು ತಗೊಂಡು ಕೆಳಗಡೆ ಬಂತು. ಇವತ್ತು ನಿಫ್ಟಿ ವೀಕ್ಲಿ ಎಕ್ಸ್ಪೈರಿ ಆಗಿತ್ತು. ಇವತ್ತು ನಾವು ಮಾರ್ಕೆಟ್ ನೋಡೋದಾದರೆ ಒಂದಿಷ್ಟು ಟೈಮ್ವರೆಗೆ ಯಾವುದೇ ರೀತಿಯಲ್ಲಿ ಮೂವ್ ಬಂದಿಲ್ಲ. ನಾನು ಇವತ್ತು ಒಂದಿಷ್ಟು ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡ್ತಾ ಇದ್ದೆ. ಅದೇನಪ್ಪ ಅಂದರೆ ಅಪ್ಸೈಡಲ್ಲಿ 24,510 ಇಲ್ಲಿ ಏನೊಂದು ನಾವು ಝೋನನ್ನು ನೋಡ್ತಾ ಇದ್ದೀವಿ. ಈ ಝೋನ್ಗಿಂತ ಮೇಲ್ಗಡೆ ಕಂಫರ್ಟೇಬಲ್ ಆಗಿ ಕ್ಲೋಸ್ ಬಂದರೆ ಸಿಗ್ನಿಫಿಕೆಂಟ್ ಅಪ್ ಮೂವ್ ಬರ್ಬೋದು. ಇಲ್ಲ ಅಂದರೆ ಇಲ್ಲಿ ಫೇಲ್ ಆದರೆ ಮಾರ್ಕೆಟ್ ಹಿಂದಿನ ದಿನ ಏನೊಂದು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿ ಅಗ್ರೆಸಿವ್ ಬೈಯನ್ನು ತೊಗೊಂಡಿತ್ತು, ಆ ಏರಿಯಾದವರೆಗೆ ಬರ್ಬೋದು ಅಂತ ನೋಡ್ತಿದ್ದೆ. ನಾವು ಹಿಂದಿನ ದಿನದ ಓಪನಿಂಗನ್ನು ನೋಡಿದರೆ ಇಂಡಿಯನ್ ಆರ್ಮಿ ಆಪರೇಷನ್ ಸಿಂಧೂರವನ್ನು ಮಾಡಿತ್ತು. ಮಾರ್ಕೆಟ್ ಓಪನ್ ಆಗುವಾಗ ಗ್ಯಾಪ್ ಡೌನ್ ಓಪನ್ ಆಗಿತ್ತು. ಗ್ಯಾಪ್ ಡೌನ್ ಓಪನ್ ಆದ ನಂತರ ಅಗ್ರೆಸಿವ್ ಬೈ ಬಂದು ಮಾರ್ಕೆಟ್ ಮೇಲೆ ಹೋಗಿತ್ತು. ಒಂದು ವೇಳೆ ಇವತ್ತು ಮಾರ್ಕೆಟ್ ಮೇಲೆ ಹೋಗಲಿಕ್ಕೆ ಫೇಲ್ ಆದರೆ ನಾನು ಅಟ್ಲೀಸ್ಟ್ ಈ ಲೆವೆಲ್ವರೆಗೆ ಮಾರ್ಕೆಟ್ ಬರಬಹುದು ಅಂತ ಆ್ಯಂಟಿಸಿಪೇಷನನ್ನು ಮಾಡಿದ್ದೆ. ಸೊ ಇವತ್ತು ನಾನು ಮಾರ್ಕೆಟ್ ಓಪನ್ ಆಗಿ ಏನೊಂದು ಯಾವ ಕಡೆಯೂ ಸಹ ಮೂವ್ಮೆಂಟ್ ಬರಲಿಲ್ಲ. ಸೊ ಹಾಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. 10:10 ಕ್ಲೋಸ್ ಆದ ಕ್ಯಾಂಡಲ್, ಅಂದರೆ 10:05 ಓಪನ್ ಆದ ಕ್ಯಾಂಡಲಲ್ಲಿ ನಾನು ಬೈ ಟ್ರೇಡನ್ನು ತಗೋಬೇಕು ಅಂತ ಡಿಸೈಡ್ ಮಾಡಿದೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಪ್ರೀವಿಯಸ್ ಕ್ಯಾಂಡಲಲ್ಲಿ ಸ್ವಲ್ಪ ಅಗ್ರೆಸಿವ್ ಬೈ ಬಂದಿತ್ತು. ಮಾರ್ಕೆಟ್ ಈ ಒಂದು ಸಣ್ಣ ರೆಸಿಸ್ಟೆನ್ಸ್ ಏನಿತ್ತು ಈ ಲೆವೆಲ್ ಮೇಲ್ಗಡೆ ಕ್ಲೋಸ್ ಆಗಿತ್ತು. ಅದರ ಜೊತೆಗೆ ಓಪನಿಂಗ್ ಆದ ನಂತರ ಈ ಲೆವೆಲಲ್ಲಿ ಒಂದಿಷ್ಟು ಅಗ್ರೆಸಿವ್ ಸೆಲ್ ಬಂದಿತ್ತು. ಅದರ ಹೊರತಾಗಿಯೂ ಸಹ ಮಾರ್ಕೆಟ್ ಇಲ್ಲಿ ಕೆಳಗಡೆ ಹೋಗಿರಲಿಲ್ಲ. ಸೊ ಹಾಗಾಗಿ ನಾನು ಒಂದು ಅಪ್ ಮೂವ್ ಬರ್ಬೋದು ಅಂತ ಹೇಳಿ ಈ ಕ್ಯಾಂಡಲಲ್ಲಿ, ಅಂದರೆ 10:05ಕ್ಕೆ ಓಪನ್ ಆದ ಕ್ಯಾಂಡಲ್ ಇಲ್ಲಿ ಚಾರ್ಟಲ್ಲಿ 10:10 ಅಂತ ಸಿಗುತ್ತೆ. ಇದರಲ್ಲಿ ನಾನು ಒಂದು ಕಾಲ್ ಆಪ್ಷನನ್ನು ಬೈ ಮಾಡಬೇಕು ಅಂತ ನೋಡ್ತಿದ್ದೆ. ಆಗ ನಾನು ಸೆನ್ಸೆಕ್ಸ್ನಲ್ಲಿ 81,400 ಕಾಲ್ ಆಪ್ಷನನ್ನು ಟ್ರ್ಯಾಕ್ ಮಾಡ್ತಿದ್ದೆ. ಇದು ಆ ಟೈಮಲ್ಲಿ ನನಗೆ 215ರಿಂದ 25ರ ಮಧ್ಯೆ ಟ್ರೇಡ್ ಆಗ್ತಾಯಿತ್ತು. ನಾನಿಲ್ಲಿ ಎಂಟ್ರಿಯನ್ನು ನೋಡ್ತಾ ಇದ್ದೆ. ಒಂದು ಟೈಮಲ್ಲಿ ನಾನು ಈ ಕಾಲ್ ಆಪ್ಷನನ್ನು 209 ರೂಪಾಯಿ 95 ಪೈಸೆಗೆ ಎಂಟ್ರಿ ಮಾಡೋದಕ್ಕೆ ಸಾಧ್ಯ ಆಯಿತು. ಇಲ್ಲಿ ನಾನು ಇನ್ನೊಂದು ಲೈನನ್ನು ಡ್ರಾ ಮಾಡ್ತಾ ಇದ್ದೀನಿ. ಇದೇನಿದೆ, ಇದು ಈ ಟೈಮಲ್ಲಿ ವಿಕ್ಸ್ ಎಷ್ಟು ಇತ್ತು ಅಂತ ಇಲ್ಲಿ ನಮಗೆ ಕಾಣೋಕ್ಕೆ ಸಿಗುತ್ತೆ. ನಾನು ಈ ಟ್ರೇಡನ್ನು ಎಂಟ್ರಿ ಮಾಡಿದಾಗ ಆ ಕ್ಯಾಂಡಲಲ್ಲಿ ವಿಕ್ಸ್ 18.25 ಆ ರೇಂಜಲ್ಲಿ ಇತ್ತು. ನಾನು ಎಂಟ್ರಿ ಮಾಡಿದ ನಂತರ ಇಲ್ಲಿ ಟ್ರೇಡಲ್ಲಿ ನೋಡೋದಾದರೆ ಸ್ವಲ್ಪ ಮಾರ್ಕೆಟ್ ಅಲ್ಲೇ ಹೋಲ್ಡ್ ಮಾಡ್ತು, ಪ್ರೀಮಿಯಮಲ್ಲಿ ಸ್ವಲ್ಪ ಡಿಕೆಯನ್ನು ಸಹ ನನಗೆ ಕಾಣೋದಕ್ಕೆ ಸಿಕ್ತು. ನಾನಿಲ್ಲಿ 209 ರೂಪಾಯಿ 95 ಪೈಸೆಗೆ ಎಂಟ್ರಿ ಮಾಡಿದ್ದು. ಒಂದು ಟೈಮಲ್ಲಿ ಅದು 196 ರೂಪಾಯಿ ಲೋ ಸಹ ಮಾಡಿತ್ತು. ಈ ಟ್ರೇಡಲ್ಲಿ ನಾನು SL ಅಂತ ಇಟ್ಕೊಂಡಿದ್ದಿದ್ದು 20 ಪಾಯಿಂಟ್ಸನ್ನು. 20 ಪಾಯಿಂಟ್ಸ್ ಇಟ್ಕೊಂಡಿದ್ದಕ್ಕೆ ಕಾರಣ ಏನಪ್ಪ ಅಂದರೆ, ಫ್ಯೂಚರ್ ಚಾರ್ಟಲ್ಲಿ ಸಣ್ಣ ಒಂದು ಏರಿಯಾ ಇನ್ವ್ಯಾಲಿಡೇಟ್ ಆದರೆ ನನ್ನ SL hit ಆಗ್ತಾಯಿತ್ತು. ನಾನು ಈ ಕ್ಯಾಂಡಲಲ್ಲಿ ಎಂಟ್ರಿ ಮಾಡಿದ್ದು, ಒಂದು ವೇಳೆ ಈ ಕ್ಯಾಂಡಲಿನ ಲೋ ಬ್ರೇಕ್ ಆದರೆ, ಈ ಒಂದು ಗ್ರೀನ್ ಕ್ಯಾಂಡಲ್ ಏನಿದೆ ಇದರ ಲೋ ಬ್ರೇಕ್ ಆದರೆ ನನ್ನ ವ್ಯೂ ಇನ್ವ್ಯಾಲಿಡೇಟ್ ಆಗ್ತಾಯಿತ್ತು. ನಾನು ಟ್ರೇಡಲ್ಲಿ ಎಕ್ಸಿಟ್ ಮಾಡಬೇಕು ಅಂತ ನೋಡ್ತಿದ್ದೆ. ಸೊ ಹಾಗಾಗಿ ನಾನು ಇಲ್ಲಿ ಕೇವಲ 20 ಪಾಯಿಂಟಿನ SL ಅನ್ನು ಇಟ್ಕೊಂಡಿದ್ದೆ. 189ರಲ್ಲಿ ನನ್ನ SL ಇತ್ತು. ಇದು 196ವರೆಗೆ ಲೋವನ್ನು ಮಾಡಿತ್ತು. ನಂತರ ಮಾರ್ಕೆಟ್ ಸ್ವಲ್ಪ ಮೇಲೆ ಹೋಗಲಿಕ್ಕೆ ಟ್ರೈ ಮಾಡ್ತು, ಪ್ರೀಮಿಯಮಲ್ಲಿ ರೈಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವಿಲ್ಲಿ ನೋಡೋದಾದರೆ ಒಂದು ಈ ಕ್ಯಾಂಡಲ್ಲಿ ಸ್ವಲ್ಪ ಅಗ್ರೆಸಿವ್ ಬೈ ಬಂತು. ಇದರಿಂದಾಗಿ ನಾನು ಈ ಕ್ಯಾಂಡಲ್ ಫಾರ್ಮ್ ಆದ ನಂತರ, ಈ ಅಗ್ರೆಸಿವ್ ಬೈ ಕಂಡ ನಂತರ ಒಂದು ವೇಳೆ ಈ ಝೋನ್ ಇನ್ವ್ಯಾಲಿಡೇಟ್ ಆದರೆ ನಾನು ಎಕ್ಸಿಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ದೆ. ಬಟ್ ಮಾರ್ಕೆಟ್ ಎಗೇನ್ ಇಲ್ಲಿ ತುಂಬಾ ಹೊತ್ತು ಕನ್ಸಾಲಿಡೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು. ನಾವಿಲ್ಲಿ ನೋಡೋದಾದರೆ ಸ್ವಲ್ಪ ಅಗ್ರೆಸಿವ್ ಬೈ ಬರ್ತಿತ್ತು, ಅದರಿಂದಾಗಿ ಮೇಲೆ ಹೋಗಲಿಕ್ಕೆ ಟ್ರೈ ಮಾಡ್ತಾಯಿತ್ತು. ಬಟ್ ಈ ಝೋನಲ್ಲಿ ರೆಸಿಸ್ಟೆನ್ಸನ್ನು ತಗೊಳ್ತಾ ಇತ್ತು. ಇದೇ ಟೈಮಲ್ಲಿ ನಾನು ಇಲ್ಲಿ ಆಪ್ಷನ್ ಚಾರ್ಟನ್ನು ನೋಡಿದರೆ ನಾವು ಒಂದು ವಿಷಯವನ್ನು ನೋಡ್ಬೋದು. ಅದೇನಪ್ಪ ಅಂದರೆ, ಒಂದು ಟೈಮ್ ಪೀರಿಯಡ್ ನಂತರ ವಿಕ್ಸ್ ಏನಿದೆ ಅದು ರೈಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಈ ಪ್ರೀಮಿಯಂ ಇನ್ಕ್ರೀಸ್ ಆಗಲಿಕ್ಕೆ ಇದು ಸಹ ಒಂದು ಕಾರಣ ಆಗಿತ್ತು. ಯಾಕಂದರೆ ನಾನು ಸೆನ್ಸೆಕ್ಸನ್ನು ಟ್ರೇಡ್ ಮಾಡ್ತಾ ಇರೋದು ಇವತ್ತು ಹೊಸ ಎಕ್ಸ್ಪೈರಿಯ ಎರಡನೇ ದಿನ, ಹಾಗಾಗಿ ಡಿಕೆ ಬಹಳ ಕಡಿಮೆ ಇರುತ್ತೆ. ನಾನು ಎಂಟ್ರ್ ಮಾಡುವಾಗ ವಿಕ್ಸ್ ಇದ್ದ ಲೆವೆಲ್ಗಿಂತ ವಿಕ್ಸ್ ಮೇಲೆ ಹೋದಾಗ ಪ್ರೀಮಿಯಮಲ್ಲಿ ಸ್ವಲ್ಪ ರೈಸ್ ಕಾಣೋಕ್ಕೆ ಸಿಕ್ತು. ಒಂದು ಪಾಯಿಂಟಲ್ಲಿ ಈ ಟ್ರೇಡಲ್ಲಿ ನನಗೆ ಒಂದು 500 ರೂಪಾಯಿವರೆಗೆ ಪ್ರಾಫಿಟ್ ಸಹ ಹೋಗಿತ್ತು. ಆಗ ನಾನು ನನ್ನ SL ಅನ್ನು ಟ್ರೈಲ್ ಮಾಡಿ 206 ರೂಪಾಯಿಗೆ ತಂದು ಇಟ್ಕೊಂಡಿದ್ದೆ. ಇದಾದ ನಂತರ ಮಾರ್ಕೆಟಲ್ಲಿ ಒಂದು ಸಣ್ಣ ಡೌನ್ ಮೂವ್ ಬಂತು. ನಾನೇನೋ ಒಂದು ಅಗ್ರೆಸಿವ್ ಬೈ ಲೊಕೇಶನ್ನ ಟ್ರ್ಯಾಕ್ ಮಾಡ್ತಿದ್ದೆ, ಆ ಲೊಕೇಶನ್ ಇನ್ವ್ಯಾಲಿಡೇಟ್ ಆಯಿತು. ಯಾವಾಗ ಆ ಏರಿಯಾ ಇನ್ವ್ಯಾಲಿಡೇಟ್ ಆಯಿತು ಆಪ್ಷನ್ ಬೈಯಲ್ಲಿ ನಾನು ನನ್ನ ಟ್ರೇಡನ್ನು ಎಕ್ಸಿಟ್ ಮಾಡಿದೆ. ನೀವಿಲ್ಲಿ ನೋಡೋದಾದರೆ ಪ್ರೀಮಿಯಮಲ್ಲಿ ಡಿಕೆನೇ ಬಂದಿಲ್ಲ, ನಾನು ಎಂಟ್ರಿ ಮಾಡಿದ ಲೆವೆಲಲ್ಲೇ ಪ್ರೀಮಿಯಂ ಇತ್ತು. ಇಲ್ಲಿ ಪ್ರೀಮಿಯಮಲ್ಲಿ ಬಹಳ ಡಿಕೆ ಬಂದಿಲ್ಲ. ಅದಕ್ಕೆ ಒಂದು ಕಾರಣ ಇಲ್ಲಿ ವಿಕ್ಸ್. ನಾವಿಲ್ಲಿ ನೋಡೋದಾದರೆ ನಾನು ಎಕ್ಸಿಟ್ ಮಾಡಿದ ಕ್ಯಾಂಡಲಲ್ಲಿ ವಿಕ್ಸ್ ಹತ್ತಿರ ಹತ್ತಿರ 18.7ವರೆಗೆ ಇತ್ತು. ವಿಕ್ಸ್ ಸ್ವಲ್ಪ ರೈಸ್ ಆದ್ದರಿಂದ ಪ್ರೀಮಿಯಂ ಹಾಗೆ ಉಳ್ಕೊಂಡಿತ್ತು, ಡಿಕ್ಕೆ ಆಗಲಿಲ್ಲ. ಸೊ ನಾನು ಈ ಟ್ರೇಡಲ್ಲಿ 211 ರೂಪಾಯಿ 10 ಪೈಸೆಗೆ ಎಕ್ಸಿಟ್ ಮಾಡಿದೆ. ಒಟ್ಟಾರೆ ನನಗೆ ಈ ಟ್ರೇಡ್ನಲ್ಲಿ ಏನೂ ಸಹ ಸಿಗಲಿಲ್ಲ. ಒಂದು 30 ರೂಪಾಯಿ ಪ್ರಾಫಿಟ್ ಆಯಿತು. ಇದರಲ್ಲಿ 60 ರೂಪಾಯಿ ಬ್ರೋಕರೇಜ್ ಅಂತ ಹೇಳಿದ್ರೆ ಒಂದು 30 ರೂಪಾಯಿ ಲಾಸ್ ಆಯಿತು ಅಂತ ನಾವು ಹೇಳ್ಬೋದು. ನಾನಿಲ್ಲಿ ತಗೊಂಡ ಟ್ರೇಡ್ ಏನಿದೆ ಅದನ್ನು ಚಾರ್ಟ್ ರೀತಿಯಲ್ಲಿ ಪ್ಲಾಟ್ ಮಾಡ್ಬೋದು. ನೀವಿಲ್ಲಿ ನೋಡೋದಾದರೆ ನಾನು ಎಂಟ್ರ್ ಮಾಡಿದಾಗ ಸ್ವಲ್ಪ ಲಾಸಿಗೆ ಹೋಯಿತು, ನಂತರ ಟ್ರೇಡು ಒಂದು 450-500 ಪಾಯಿಂಟ್ ಪ್ರಾಫಿಟಿಗೆ ಹೋಯಿತು, ನಂತರ 25-30 ರೂಪಾಯಿಯಲ್ಲಿ ಟ್ರೇಡನ್ನು ಕ್ಲೋಸ್ ಮಾಡಿದೆ.
ನಂತರ ನಾನು ಇಲ್ಲಿ ಯಾವಾಗ ಆರ್ಡರ್ ಫ್ಲೋ ಅಲ್ಲಿ ನನ್ನ ಈ ಝೋನ್ ಇನ್ವ್ಯಾಲಿಡೇಟ್ ಆಯಿತು, ಆಗ ನಾನು ಸೆಲ್ಲಿಂಗ್ ಬರುತ್ತಾ ಅಂತ ನೋಡ್ತಾ ಇದ್ದೆ. ಸೊ ಈ ಕ್ಯಾಂಡಲಲ್ಲಿ ನನಗೆ ಅಗ್ರೆಸಿವ್ ಸೆಲ್ಲಿಂಗ್ ಕಾಣೋಕ್ಕೆ ಸಿಕ್ತು. ಯಾವಾಗ ಇಲ್ಲಿ ಅಗ್ರೆಸಿವ್ ಸೆಲ್ಲಿಂಗ್ ಕಾಣೋಕ್ಕೆ ಸಿಕ್ತು, ಆಗ ನಾನು ಪುನಃ ಈ ಝೋನ್ಗೆ ಮಾರ್ಕೆಟ್ ರಿಟ್ರೇಸ್ ಮಾಡಿದಾಗ ಪುಟ್ ಆಪ್ಷನನ್ನು ಬೈ ಮಾಡಬೇಕು ಅಂತ ರೆಡಿಯಾಗಿದ್ದೆ. ಸೊ ಯಾವಾಗ ಇಲ್ಲಿ ಈ ಕ್ಯಾಂಡಲಲ್ಲಿ ಮಾರ್ಕೆಟ್ ರಿಟ್ರೇಸ್ ಮಾಡ್ತು, ಈ ಲೆವೆಲ್ಗೆ ಈ ಅಗ್ರೆಸಿವ್ ಸೆಲ್ಲಿಂಗ್ ಬಂದಂತಹ ಏರಿಯಾಕ್ಕೆ ರಿಟ್ರೇಸ್ ಮಾಡ್ತು, ಆಗ ನಾನು ಪುಟ್ ಆಪ್ಷನನ್ನು ನೋಡ್ತಿದ್ದೆ. ಈ ಒಂದು ಪುಟ್ ಆಪ್ಷನ್ ಸೆನ್ಸೆಕ್ಸ್ 79,600 ಪುಟ್, ಇದು ಆ ಟೈಮಲ್ಲಿ 235, 240ರಲ್ಲಿ ಟ್ರೇಡ್ ಆಗ್ತಾಯಿತ್ತು. ಯಾವಾಗ ಇಲ್ಲಿ ನನಗೆ ಒಂದು ರಿಟ್ರೇಸ್ ಆಗಿ 217 ರೂಪಾಯಿಗೆ ಇಲ್ಲಿ ಬಂತು, ನೀವು ಇಲ್ಲಿ ನೋಡೋದಾದರೆ, ಆಗ ನಾನು ಈ ಪುಟ್ ಆಪ್ಷನನ್ನು ಬೈ ಮಾಡಿದೆ 217 ರೂಪಾಯಿ 20 ಪೈಸೆಗೆ. ಸೊ ಇದಾದ ನಂತರ ನಾನು ಆ್ಯಂಟಿಸಿಪೇಟ್ ಮಾಡಿದ ಹಾಗೆ ತುಂಬಾ ಅಗ್ರೆಸಿವ್ ಸೆಲ್ಲಿಂಗ್ ಕಾಣೋಕ್ಕೆ ಸಿಕ್ತು. ಮಾರ್ಕೆಟ್ ಇಲ್ಲಿ ಕೆಳಗಡೆ ಬಂದಿರೋದನ್ನು ನಾವು ನೋಡಬಹುದು. ಸೊ ಈ ಟೈಮ್ ಪೀರಿಯಡಲ್ಲಿ ನಾನು ಅಬ್ಸರ್ವ್ ಮಾಡ್ತಾ ಇದ್ದಿದ್ದು ನಿನ್ನೆ ಒಂದು ಏನು ಲೆವೆಲ್ ಇತ್ತು, ನಾನು ಮೊದಲೇನು ಹೇಳಿದ್ದೆ, ಆ ಲೆವೆಲ್ಗೆ ಮಾರ್ಕೆಟ್ ಬಂದರೆ ನಾನು ಟ್ರೇಡನ್ನು ಮ್ಯಾನೇಜ್ ಮಾಡಬೇಕು ಅಂತ ನೋಡ್ತಾ ಇದ್ದೆ. ಇಲ್ಲಿ ನಾವು ನೋಡೋದಾದರೆ ಆಪ್ಷನ್ ಪ್ರೀಮಿಯಂ ತುಂಬಾ ಕ್ವಿಕ್ಕಾಗಿ ರೈಸ್ ಆಗಿರೋದನ್ನು ನಾವು ನೋಡ್ಬೋದು. ನನ್ನ ಫೇವರಲ್ಲಿ ಪ್ರೀಮಿಯಂ ಮೂವ್ ಆಗ್ತಾ ಇದ್ದ ಹಾಗೆ ನಾನು ಟ್ರೈಲ್ ಮಾಡ್ತಾ ಹೋಗ್ತಾ ಇದ್ದೆ. ಒಂದು ವಿಷಯ ನಾವಿಲ್ಲಿ ನೋಡ್ಬೋದು, ಅದೇನಪ್ಪ ಅಂದರೆ ಯಾವ ರೀತಿ ವಿಕ್ಸ್ ಇಲ್ಲಿ ಬಿಹೇವ್ ಮಾಡ್ತಿತ್ತು ಅಂತ ಹೇಳಿ. ನಾವಿಲ್ಲಿ ನೋಡೋದಾದರೆ ವಿಕ್ಸ್ ಏನಿದೆ ಇದು ರೈಸ್ ಆಗ್ತಾ ಇತ್ತು. ನಾನು ಈ ಟ್ರೇಡನ್ನು ಎಂಟ್ರಿ ಮಾಡುವಾಗ ವಿಕ್ಸ್ ಹತ್ತಿರ ಹತ್ತಿರ 18.8 ರೇಂಜಲ್ಲಿ ಇತ್ತು. ನಂತರ ಕ್ವಿಕ್ಕಾಗಿ ವಿಕ್ಸ್ ರೈಸ್ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಸೊ ಯಾವಾಗ ಆರ್ಡರ್ ಫ್ಲೋ ಅಲ್ಲಿ ಮಾರ್ಕೆಟ್ ನನ್ನ ಒಂದು ಲೆವೆಲನ್ನು ರೀಚ್ ಮಾಡ್ತು, ಆಗ ನಾನು ಟ್ರೇಡನ್ನು ಅಗ್ರೆಸಿವ್ ಆಗಿ ಟ್ರೈಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ವಿಕ್ಸ್ ಇವತ್ತು ತುಂಬ ಅನ್ಯೂಶುವಲ್ ಆಗಿ ರೈಸ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಇಂದು ಟ್ರೇಡಲ್ಲಿ ತುಂಬಾ ಅಗ್ರೆಸಿವ್ ಆಗಿ ಟ್ರೈಲ್ ಮಾಡ್ತಾಯಿದ್ದೆ. ಈ ಕ್ಯಾಂಡಲಲ್ಲಿ ಯಾವಾಗ ಪ್ರೀಮಿಯಂ 365ನ್ನು ಕ್ರಾಸ್ ಮಾಡ್ತು, ಆಗ ನಾನು ನನ್ನ ಟ್ರೈಲನ್ನು 352ಗೆ ತಂದು ಇಟ್ಕೊಂಡಿದ್ದೆ. ಬಟ್ ಈ ಟೈಮಲ್ಲಿ ನಾನೇನು ಮಾಡಿದೆ ಅಂದರೆ 358.65ಗೆ ಬಂದಾಗ ನಾನು ಈ ಟ್ರೇಡನ್ನು ಎಕ್ಸಿಟ್ ಮಾಡಿದೆ. ಇಲ್ಲಿ ಒಂದು ನಾನು ಮಾಡಿದ್ದೇನಪ್ಪ ಅಂದರೆ ನಾನು ಟ್ರೈಲ್ ಹಿಟ್ಟಾಗುವವರೆಗೆ ವೆಯ್ಟ್ ಮಾಡಲಿಲ್ಲ, ನಾನೇ ಟ್ರೇಡನ್ನು ಎಕ್ಸಿಟ್ ಮಾಡಿದೆ. ಇದನ್ನು ಅನಲೈಸ್ ಮಾಡಿ ನೋಡೋದಾದರೆ ನಾನು ಒಂದು ಸಲ ಟ್ರೈಲನ್ನು ಅಗ್ರೆಸಿವ್ ಆಗಿ ಸೆಟ್ ಮಾಡಿದ ನಂತರ ನಾನು ಎಕ್ಸಿಟ್ ಮಾಡುವ ಅವಶ್ಯಕತೆ ಇರಲಿಲ್ಲ, ಅದು ಹಿಟ್ಟಾಗುವವರೆಗೆ ನಾನು ವೆಯ್ಟ್ ಮಾಡ್ಬೋದಿತ್ತು. ಇಲ್ಲಿ ಈ ಲೆವೆಲಲ್ಲಿ ಸ್ಟಾಪ್ ಆದ ಮಾರ್ಕೆಟ್ ಸ್ವಲ್ಪ ರಿಟ್ರೇಸನ್ನು ಮಾಡಿ ನಂತರ ತುಂಬಾ ದೊಡ್ಡ ಸಿಗ್ನಿಫಿಕೆಂಟ್ ಆದ ಡೌನ್ ಮೂವನ್ನು ಕೊಡ್ತು. ನಾನು ಈ ಟೈಮಲ್ಲಿ ಕೇವಲ ಮಾರ್ಕೆಟನ್ನು ನೋಡ್ತಾ ಕೂತ್ಕೊಂಡಿದ್ದೆ, ಯಾಕಂದರೆ ನನ್ನ ಪೊಸಿಷನ್ ಎಕ್ಸಿಟ್ ಆಗಿತ್ತು. ಸೊ ಟ್ರೇಡಲ್ಲಿ ನಾನು ಒಳ್ಳೆಯ ಪ್ರಾಫಿಟನ್ನೇ ಮಾಡಿದೆ. ಆದರೆ ಒಟ್ಟಾರೆ ಮಾರ್ಕೆಟನ್ನು ನೋಡಿದರೆ ಸಿಗ್ನಿಫಿಕೆಂಟ್ ಡೌನ್ ಮೂವ್ ಇತ್ತು. ನಾನು ಇದರಲ್ಲಿ ಕೇವಲ ಸ್ಟಾರ್ಟಿಂಗಲ್ಲಿ ಮಾತ್ರ ನಾನು ಟ್ರೇಡಲ್ಲಿದ್ದೆ, ಇಷ್ಟು ದೊಡ್ಡ ಡೌನ್ ಮೂವಲ್ಲಿ ನಾನು ಮಾರ್ಕೆಟಲ್ಲಿ ಇರಲಿಲ್ಲ.
ಇದಕ್ಕೆ ಒಂದು ಕಾರಣ ಇವತ್ತು ವಿಕ್ಸ್ ಯಾವ ರೀತಿ ಬಿಹೇವ್ ಮಾಡ್ತಿತ್ತು ಅಂತ ಹೇಳಿ. ವಿಕ್ಸ್ ತುಂಬಾ ರೈಸ್ ಆಯಿತು. ನಾನು ಫಸ್ಟ್ ಟ್ರೇಡನ್ನು ತಗೊಂಡಾಗ ವಿಕ್ಸ್ 4.5% ಮೈನಸ್ ಇತ್ತು. ಮಾರ್ಕೆಟಲ್ಲಿ ಇವತ್ತು ಒಂದು ಟೈಮಲ್ಲಿ ವಿಕ್ಸ್ 11.5% ಅಷ್ಟು ಪಾಸಿಟಿವಲ್ಲಿ ಸಹ ಇತ್ತು. ಸೊ ಒಟ್ಟಾರೆ ನಾನು ಇವತ್ತು ನನ್ನ ಎರಡು ಟ್ರೇಡನ್ನು ತೋರಿಸೋದಾದರೆ, ಫಸ್ಟ್ ಟ್ರೇಡಲ್ಲಿ ಒಂದು 500 ರೂಪಾಯಿ ಪ್ರಾಫಿಟ್ ಹೋಗಿತ್ತು. ನಂತರ ಅದು ಕಾಸ್ಟಲ್ಲಿ ಎಕ್ಸಿಟ್ ಆಯಿತು. ಸೆಕೆಂಡ್ ಟ್ರೇಡಲ್ಲಿ ನಾನು ಎಂಟ್ರಿ ಮಾಡಿದ ಕೂಡಲೇ ಸಿಗ್ನಿಫಿಕೆಂಟ್ ಮೂವ್ ಬಂತು, ಪ್ರಾಫಿಟ್ ಒಳ್ಳೆ ರೈಸ್ ಆಯಿತು. ಒಂದು ಟೈಮಲ್ಲಿ ನನಗೆ 150 ಪಾಯಿಂಟ್ ಅಂದರೆ 3000ದವರೆಗೆ ಪ್ರಾಫಿಟ್ ಹೋಗಿತ್ತು. ನಾನು 2800 ಆಸ್ಪಾಸ್ನಲ್ಲಿ ಈ ಟ್ರೇಡನ್ನು ಎಕ್ಸಿಟ್ ಮಾಡಿದೆ. ಒಟ್ಟು ಇವತ್ತು ನಾನು ಎರಡು ಟ್ರೇಡನ್ನು ತಗೊಂಡಿದ್ದು. ಆ ಎರಡು ಟ್ರೇಡಲ್ಲಿ ಒಟ್ಟಾರೆ ನನಗೆ 2850 ರೂಪಾಯಿ ಪ್ರಾಫಿಟ್ ಆಯಿತು. ಇಲ್ಲಿ ನಾನು ಓವರಾಲ್ ನೋಡೋದಾದರೆ ಎರಡು ಟ್ರೇಡಿನ ಬ್ರೋಕರೇಜ್ ತೆಗೆದು 2730 ರೂಪಾಯಿ ನನಗೆ ಇವತ್ತು ಸಿಕ್ತು. ಅದೇ ರೀತಿ ನಾನು ಮಂತ್ಲಿ ಪೊಸಿಷನ್ ಏನಾಯಿತು ಅಂತ ನೋಡೋದಾದರೆ, ಮೇ ತಿಂಗಳಲ್ಲಿ ಇದುವರೆಗೆ ನಾನು 9 ಟ್ರೇಡನ್ನು ತೊಗೊಂಡಿದ್ದೀನಿ. ಅದರಲ್ಲಿ 4 trade win, 44.4% win percentage. ಒಟ್ಟಾರೆ ನಾನು 2707 ರೂಪಾಯಿ ಪ್ರಾಫಿಟಲ್ಲಿ ಇದ್ದೀನಿ. ಇದು ಬ್ರೋಕರೇಜ್ ಮತ್ತು ಎಲ್ಲ ಚಾರ್ಜನ್ನು ತೆಗೆದ ನಂತರ ಆದಂತಹ ಪ್ರಾಫಿಟ್. ಅದೇ ಇವತ್ತು ನಾನು ಈ ಪ್ರೀಮಿಯಮನ್ನು ನೋಡಿದರೆ ಒಂದು ಟೈಮಲ್ಲಿ ಇದು 400 ಪಾಯಿಂಟನ್ನು ಸಹ ಕೊಟ್ಟಿತ್ತು. ಬಟ್ ಇವತ್ತು ಈ ಟ್ರೇಡನ್ನು ಮ್ಯಾನೇಜ್ ಮಾಡುವಷ್ಟು ನನ್ನಲ್ಲಿ ಪೇಷನ್ಸ್ ಇರಲಿಲ್ಲ. ಒಂದೇನಪ್ಪ ಅಂದರೆ ನಾನು ಈ ರೀತಿ ಟ್ರೇಡನ್ನು ಮ್ಯಾನೇಜ್ ಮಾಡೋದನ್ನು ಕಲಿಬೇಕು. ಸಮ್ಹೌ ನಾನಿಲ್ಲಿ ಟ್ರೈಲನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯ ಆದರೆ ಇಷ್ಟು ದೊಡ್ಡ ಟ್ರೆಂಡನ್ನು ಸಹ ಕ್ಯಾಪ್ಚರ್ ಮಾಡಲಿಕ್ಕೆ ಸಾಧ್ಯ ಇದೆ. ನಾನು ಆಪ್ಷನ್ ಬೈಯಿಂಗಲ್ಲಿ ಸಕ್ಸಸ್ ಆಗಬೇಕಂದ್ರೆ ನಾನು ಈ ರೀತಿಯ ಟ್ರೆಂಡನ್ನು ಕ್ಯಾಪ್ಚರ್ ಮಾಡಬೇಕಾಗತ್ತೆ. ಸೊ ನೆಕ್ಸ್ಟ್ ನಾನು ಈ ರೀತಿ ಸಿಚುವೇಶನ್ ಬಂದಾಗ ಟ್ರೈಲ್ ಮಾಡುವಾಗ ಸಮ್ ಕ್ಯಾಲ್ಕುಲೇಷನ್ನ ಇಟ್ಕೊಂಡು ಟ್ರೈಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಥವಾ ನಾನು ಸಮ್ವೇರ್ ಎಕ್ಸಿಟ್ ಮಾಡಿದರೆ ವಾಪಸ್ ಇದೇ ಆಪ್ಷನಲ್ಲಿ ರೀ ಎಂಟ್ರಿ ಮಾಡೋ ಪ್ಲ್ಯಾನಲ್ಲಿ ಸಹ ಇದ್ದೀನಿ. ಸೊ ಇದ್ರ ಬಗ್ಗೆ ಒಂದು ಪ್ಲ್ಯಾನಿಂಗನ್ನು ಮಾಡಿ ಒಂದು ಸಿಸ್ಟಮನ್ನು ಡೆವಲಪ್ ಮಾಡಲಿಕ್ಕೆ ಆದರೆ ಇಷ್ಟು ದೊಡ್ಡ ಟ್ರೆಂಡನ್ನು ಸಹ ಇಲ್ಲಿ ಕ್ಯಾಪ್ಚರ್ ಮಾಡುವ ಸಾಧ್ಯತೆ ಇರುತ್ತೆ. ಸೊ ಇವತ್ತು ನಿಮ್ಮ ಟ್ರೇಡಲ್ಲಿ ಏನಾಯಿತು ಅಂತ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡ್ಬೋದು. ಏನಾದರೂ ಹೇಳಬೇಕಂತಿದ್ರೆ ಅದನ್ನು ಕಮೆಂಟ್ ಮಾಡಿ. ಇದೇ ರೀತಿ ಬೇರೆ ವಿಡಿಯೋಸ್ಗಳನ್ನ ನೋಡೋದಕ್ಕೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.